ಸಮಾಜದ ಜಗದ್ಗುರುಗಳಾದ ಶ್ರೀ ಜಯ ಮೃತ್ಯುಂಜಯ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ ನಾ ಏನ್ ಬಹಳ ಮಾತಾಡುದಿಲ್ಲ. ಇದು ನಮ್ಮ ಮೀಸಲಾತಿ ಸಿಗು ಸಲುವಾಗಿ ಏನಂತ ಗೊತ್ತಾ, ಐದು ವರ್ಷ ಸತತವಾಗಿ ನಮ್ಮ ಸ್ವಾಮೀಜಿ ಅವರು ಹೋರಾಟ ಮಾಡ್ಕೊತ ಬಂದಾರು. ಇವತ್ತು ಪಂಚಮಸಾಲಿ ಸಮಾಜ ನಮ್ಮ ರಾಜ್ಯದಲ್ಲಿ ಐತಂತ ಏನಾದ್ರೂ ಗುರ್ತಾಗಿದ್ರೆ ನಮ್ಮ ಸ್ವಾಮೀಜಿ ಅವರಿಂದ ಗುರ್ತಾಗೈತಿ, ವಿನ ಯಾರಿಂದನೂ ಗುರ್ತಾಗಿಲ್ಲ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇವ್ರ ತ್ರಾಸ್ ತಗೊಂಡಷ್ಟ ನಮ್ಮ ರಾಜಕಾರಣಿಗಳು ಎಲ್ಲಾ ತ್ರಾಸ್ ತಗೊಂಡು ಕರೆಕ್ಟ್ ಮಾಡಿದ್ರೆ ನಾವು ಮೀಸಲಾತಿ ಸಿಕ್ತಿತ್ತು. ಮತ್ ನಮ್ಮ ಲಾಸ್ಟ್ ಇಯರ್ ಏನ್ ಅಧಿವೇಶನದಾಗ ನಮಗೆ ಲಾಠಿ ಚಾರ್ಜ್ ಆಗೈತ, ಈ ಸರ್ಕಾರ ಹತ್ತು ಸಲ ಲಾಠಿ ಚಾರ್ಜ್ ಮಾಡ್ಲಿ. ನಾವು ಈ ಸಲ ಏನ್ ಗೊತ್ತೇನೆ, ಶ್ರೀಶೈಲ ನಮ್ಮ ಮನ್ಯಾಗ ಹಂಗ ಬಡಿಗೆದಾವ, ನಾವು ಈ ಸಲ ಬಡಿಗೆ ತಗೊಂಡನ ವಿಧಾನಸಭೆಗೆ ಹೋಗೋಣ, ನಾವು ಬಡಿಗೆ ತಗೊಂಡನ ವಿಧಾನಸಭೆಗೆ ಹೋಗೋಣ. ಇವತ್ತ ನಮ್ಮನ್ನ ಪೊಲೀಸರು ಬಡ್ಲಿ, ನಾವು ಅವ್ರ ರಾಜಕಾರಣಿಗಳು ಬಡಿನು. ಯಾಕಂತಂದ್ರ ಪಾಪ ಅವ್ರ ಪೊಲೀಸರು ಎಂದ ಗೊತ್ತಲ್ಲ, ಲಾಠಿ ಚಾರ್ಜ್ ಅವ್ರು ಮಾಡೋರು ಮಾಡೋನವ್ರು ಬೇರೆ ಇರ್ತಾರ, ಅವ್ರು ಮಾಡಿಬಿಡ್ತಾರ, ಅವ್ರದ್ದೇನಿಲ್ಲ. ನಾವ್ ಈ ಸಾರಿ ಏನಿದ್ರು ವಿಧಾನಸಭೆಗೆ ಹೋಗೋದ್ನಾಗ ಶ್ರೀಶೈಲ ಮಲ್ಲಿಕಾರ್ಜುನ ಬಡಿಗೆ ತಗೊಂಡ ಹೋಗೋದು, ನಮ್ಮನ್ನ ಅವ್ರು ಬಡ್ಲಿ, ನಾವೆಲ್ಲಾ ರಾಜಕಾರಣ ತಿರುಗಾಡಿ ಬಿಡಿ ನಾವ್ ಅವ್ರನ್ನ. ಯಾಕಂದ್ರ ಅದಕ್ಕೆ ಏನಂತ ಗೊತ್ತನ, ಐದ್ ಸಾವಿರ ಬಡಿಗೆ ಏನೈತಿ ಒಬ್ರು ಕೊಡ್ತಂತ ಅಂದವ್ರ. ಮತ್ತೆ ನಮ್ಮಂತವ್ರ ರಾಜಕಾರಣಿಗಳು ನೂರ್ ಮಂದಿ ಬರ್ತಾರ, ನೂರ್ ಮಂದಿ ಹೋಗ್ತಾರ. ಸ್ವಾಮೀಜಿ ಅವರು ನಮ್ಮ ಸಮಾಜ ಮೀಸಲಾತಿ ಕೊಡಿಸೋದ ಗಟ್ಟಿ ಹಂಗದಾರು. ಯಾರೇನಂತ ಕೊಡ್ತಾನೆ ಏನು ಜೊತೆಗಾರ ಒಟ್ಟ ಏನಂತ ನಾವು ಸ್ವಾಮೀಜಿ ಅವ್ರ ಜೊತೆ ಇರೋನು. ಮೀಸಲಾತಿ ಸಿಗುತ್ತಕ ಬುದ್ಧಿಯವ್ರ ನಮ್ಮ ಪ್ರಾಣ ಹೋಗ್ಲಿ, ನಾವ್ ನಿಮ್ ಜೊತೆ ಇರ್ತೀವಿ, ನೀವೇನು ಎದಕ್ಕೂ ಅಂಜಾಕ್ ಹೋಗ್ಬೇಡ್ರಿ, ನೀವ್ ಎದಕ್ಕೂ ಅಂಜಾಕ್ ಹೋಗ್ಬೇಡ್ರಿ. ಮತ್ತ ಇವತ್ತೇನಾರೇ ಇವತ್ತೇನಾರೇ ನಮ್ಮ ಸಮಾಜ ಎಷ್ಟ ಎಲ್ಲ ಒಂದು ಸಂಘಟನೆ ಮಾಡಿದ್ದಕ್ಕೆ ಏನಂತ ಗೊತ್ತಾನ, ನಮ್ಮ ಜಗ ಕೂಡಲ ಸಂಗಮ ಸ್ವಾಮೀಜಿ ಅವರು ಒಬ್ಬರೇ ಕಾರಣ. ಇವತ್ತೆಲ್ಲರೂ ಬಂದಾರ. ಒಬ್ರು ಇವತ್ತಿಗೆ ಐದು ವರ್ಷ ಆತ, ಐದು ವರ್ಷ ಆತ ಹೋರಾಟ ಚಾಲು ಮಾಡಿ. ಒಬ್ಬ ಸ್ವಾಮೀಜಿ ಅವರು ಸಹ ನಮಗೆ ಏನಂತ ಕೊಡ್ತಾನೆ, ನಮ್ಮ ಸ್ವಾಮೀಜಿ ಅವ್ರಿಗೆ ಬೆಂಬಲ ಕೊಡ್ತಾನೆ ಅಂತೇಳಿ ಯಾರು ಹೇಳಿಲ್ಲ. ಇದನ್ನ ನೆನ್ಪಿಟ್ಕೋಬೇಕು. ಯಾಕಂದ್ರೆ ನಾವು ಬಡ್ಡಿ ಕೊಡೋರ್, ನಾವು ರೊಕ್ಕ ಕೊಡೋರ್, ನಾವು ಎಲ್ಲ ನಾವು ಕೊಡೋರ್. ಕೊಟ್ಟರು ಇನ್ನುವರೆಗೆ ಒಬ್ರು ಏನಂತ ಕೊಡ್ತಾನೆ, ಈಗ ಐವತ್ ಮಂದಿ ಅರವತ್ ಮಂದಿ ಕೂಡಿ ಏನಂತ ಏನೇನೋ ಮಾಡಾಕತ್ತಾರೋ ಮಾಡ್ಲಿ ಅವ್ರ. ನಮಗೇನಂತ ಗೊತ್ತಾನ, ನಾವು ಗಚ್ಚಂಗಿ ಪಂಚಮಸಾಲಿ ಸಮಾಜದವ್ರ ಅಂತ ಗೊತ್ತಾನ, ಕೂಡಲ ಸಂಗಮ ಸ್ವಾಮೀಜಿಯವ್ರ ಜೊತೆ ಇರೋಣ ಅಂತ ಹೇಳಿ ನನಗೆ ಹಾರೂಗೇರಿ ಜನ ಏನಂತ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಇಡೀ ರಾಯಬಾಗ್ ತಾಲೂಕು, ಯಾಕಂತಂದ್ರೆ ನಾ ಮಾನ್ಯ ಹೇಳಿನಿ, ಗಂಡು ಮಿಟ್ಟಿನ ನಾಡಂದ್ರ ರಾಯಬಾಗ್ ತಾಲೂಕ, ಬೈಲಹೊಂಗಲ ತಾಲೂಕ ಏನಾರ ಬೆಂಕಿ ಹತ್ತದ ಇಲ್ಲಿಂದನ ಹತ್ತದ ಯಾವಾಗ. ಯಾಕಂದ್ರೆ ನಾ ಸಾಲಿಗಿದ್ದಾಗ ನೋಡ್ಕೊತ ಬಂದಾನೆ, ಕನ್ನಡ ಪರ ಹೋರಾಟದಾಗ ಏನಂತ ಗೊತ್ತಾನ, ಎಂಬತ್ತ ಐದು ಎಂಬತ್ತಾರರಾಗ ಎಂತ ಸಣ್ಣ ಸಣ್ಣ ಹುಡುಗರಲ್ಲಿ ಟ್ರಕ್ ಬಸ್ಸಿಗೆ ಟ್ರೈನಿಗೆ ಬಂದು ಹೋರಾಟ ಮಾಡ್ಯಾರು. ಅದಕ್ಕೆ ಏನಂತ ಗೊತ್ತಾನ, ಇಲ್ಲಿಂದ ಶುರು ಆಗೈತಿ, ಹೊಳ್ಳಿ ಇಲ್ಲೇ ಬಂದು ಅಂತ ಆಗ್ಬೇಕಂತೇಳಿ ನಾ ಕೇಳ್ಕೊಂಡು ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಒಂದು ನಮಸ್ಕರಿಸಿ ನಾನು ನಾಲ್ಕು ಮಾತ್ರ ಮುಗಿಸ್ತೀನಿ.